ಮೂರು ಜನ ಕಂಫರ್ಟ್ ಆಗಿ ಕುತ್ಕೋಬಹುದು ಸರ್ ಇದು ಸೋಫಾದಲ್ಲಿ. ಇದನ್ನೇ ಬೆಡ್ ಮಾಡಿದ್ರೆ 5 by 6 queen size bed ಆಗುತ್ತೆ ಸರ್. ಇಬ್ರು ಗಂಡ ಹೆಂಡತಿ ಒಂದು ಮಗು ಆರಾಮಾಗಿ ಮಲ್ಕೋಬಹುದು. ಸೊ ಇದು ಸಿಂಗಲ್ ಸೋಫಾ. ಇದು 2.5 by 2.5 ಇರುತ್ತೆ ಇದು. ಈ ತರ ಬೆಡ್ ಮಾಡಿದ್ರೆ ಇದರಲ್ಲೂ ಸಹ ಆರಾಮಾಗಿ ಒಬ್ರು ಆರಾಮಾಗಿ ಮಲ್ಕೋಬಹುದು ಸರ್. ಥಿಕ್ನೆಸ್ 10 ಇಂಚಸ್ ಫೋಮ್ ಬರುತ್ತೆ ಸರ್ ಇದು. ಒಂದು ಫ್ಯಾಮಿಲಿ ಇರುತ್ತೆ, ಟಿವಿ ನೋಡಬೇಕು, ಈ ತರ ಆರಾಮಾಗಿ ರಿಲ್ಯಾಕ್ಸ್ ಆಗಿ ರಿಕ್ಲೈನರ್ ಮಾಡ್ಕೋಬಹುದು ಸರ್. ಇದಕ್ಕೆ ನಾವು ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಫ್ರೀ ಡೆಲಿವರಿ ಕೊಡ್ತಾ ಇದೀವಿ ಸರ್. ನಮಸ್ಕಾರ ಸರ್, ನನ್ನ ಹೆಸರು ಸೈಯದ್ ಅಂತ. ನಾವು ಡೈನಮಿಕ್ ಮಾರ್ಕೆಟಿಂಗ್ RT ನಗರ ಹಾಗೂ ಇಲ್ಲಿ ನಾಗರಬಾವಿ ಶೋರೂಮಿಂದ ಇವತ್ತು ನಾವು ಒಂದು ವಿಡಿಯೋ ಶೂಟ್ ಮಾಡ್ತಾ ಇದ್ದೀವಿ ಸರ್. ನಮ್ಮದು ಬೇಸಿಕಲಿ 2008ಇಂದ ಶೂ ರ್ಯಾಕ್ ಹಾಗೂ ಸೋಫಾ ಕಮ್ ಬೆಡ್ಡನ್ನು ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಆಲ್ ಓವರ್ ಕರ್ನಾಟಕ ನಾವು ಡೆಲಿವರಿ ಕೊಡ್ತೀವಿ ಸರ್. ಸೊ ಇವತ್ತು ವಿಶೇಷ ಏನಂತ ಹೇಳಿದ್ರೆ, ನಾವೇನು ಸೋಫಾ ಕಮ್ ಬೆಡ್ ನಾವು ಮಾಡ್ತಾ ಇದ್ದೀವಿ ಸರ್. ಈ ಸೋಫಾ ಕಮ್ ಬೆಡ್ಡಲ್ಲಿ ನಾವು ಮುಂಚೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತಾ ಇದ್ವಿ. ಇವಾಗ ದೀಪಾವಳಿ ಪ್ರಯುಕ್ತ ನಾವು ಮುಂಚಿತವಾಗಿ ಒಂದು ಆಫರ್ ಕೊಡ್ತಾ ಇದ್ದೀವಿ ಸರ್. ಅದು ಆಫರ್ ಏನಂತ ಹೇಳಿದ್ರೆ, ಆಲ್ ಓವರ್ ಕರ್ನಾಟಕ ಫ್ರೀ ಡೆಲಿವರಿ ಕೊಡ್ತಾ ಇದ್ದೀವಿ ಸರ್. ಸರ್ ನೋಡಿ, ಇದು ಸೋಫಾ ಇದೆ. ಇದರಲ್ಲಿ ಎಷ್ಟು ಜನ ಅಂದರೆ, ಬನ್ನಿ ಸರ್, ಕುತ್ಕೊಂಡು ನೋಡಿ, ಮೂರು ಜನ ಕಂಫರ್ಟ್ ಆಗಿ ಕುತ್ಕೋಬೋದು ಸರ್ ಇದು ಸೋಫಾದಲ್ಲಿ. ಸೊ ಇದು ಸೈಜ್ ಬಂದು ನಿಮಗೆ 5 by 2.5 sofa ಆಗತ್ತಿದು. ಇದನ್ನೇ ಬೆಡ್ ಮಾಡಿದ್ರೆ 5 by 6, ಐದಕ್ಕೆ ಆರು ಬೆಡ್ ಆಗುತ್ತೆ, ಕ್ವೀನ್ ಸೈಜ್ ಬೆಡ್ ಆಗುತ್ತೆ ಇದು. ಮೂರು ಜನ ಕಂಫರ್ಟ್ ಆಗಿ ಸೋಫಾದ ಮೇಲೆ ಕುತ್ಕೋಬೋದು ಸರ್. ನಿಮಗೆ ಬೆಡ್ ಮಾಡಿ ತೋರಿಸ್ತೀನಿ ನೋಡಿ. ಇದನ್ನೇ ಬೆಡ್ ಮಾಡಿದ್ರೆ ನೀವು ಸರ್ ನೋಡಿ, ಇದು ಕಂಫರ್ಟ್ ಆಗಿ ಇಬ್ರು ಕಂಫರ್ಟ್ ಆಗಿ ಮಲ್ಕೋಬೋದು ಸರ್. ಇಬ್ರು ಗಂಡ ಹೆಂಡತಿ ಒಂದು ಮಗು ಆರಾಮಾಗಿ ಮಲ್ಕೋಬೋದು. ಕಂಫರ್ಟ್ ಆಗಿ ಮೂರು ಜನ ಮಲ್ಕೋಬೋದು ಸರ್ ಇದರಲ್ಲಿ. ಅಂದರೆ ಇಬ್ರು ಮಲ್ಕೋಬೋದು ದೊಡ್ಡವರಾದರೆ. ಆದರೆ ಒಂದು ಫ್ಯಾಮಿಲಿ ಅಂದರೆ ಗಂಡ ಹೆಂಡತಿ ಮತ್ತು ಮಕ್ಕಳು ಆದರೆ ಈ ಮೂರು ಜನ ಆರಾಮಾಗಿ ಮಲ್ಕೋಬೋದು ಸರ್. ನೋಡಿ, ಈ ಥರ ಇದು 5 by 6 bed ಆಗುತ್ತೆ ಸರ್ ಇದು. ಮತ್ತೆ ಇದನ್ನೇ ನೀವು ಸೋಫಾ ಮಾಡಬೇಕು ಅಂದರೆ ಸಿಂಪಲ್ ಸರ್, ಏನಿಲ್ಲ, ಜಸ್ಟ್ ಇದನ್ನೇ ಈ ಥರ ಮೇಲೆ ಎತ್ತಿ ನೀವು ಇದು ಮತ್ತೆ ಸೋಫಾ ಆಗ್ಬಿಡುತ್ತೆ ಸರ್. ಸೊ ಇದು ಏನಕ್ಕೆ ಯೂಸ್ ಅಂದರೆ, ಈಗ ಮನೆಯಲ್ಲಿ ಜಾಗ ಕಮ್ಮಿ ಇರುತ್ತೆ, ಹಾಲ್ ಸಣ್ಣದಿರುತ್ತೆ, ಗೆಸ್ಟ್ ಬರ್ತಾರೆ, ಅವಾಗ ಇದನ್ನೇ ಸೋಫಾನೇ ನಾವು ಕನ್ವರ್ಟ್ ಆಗಿ ಬೆಡ್ ಮಾಡ್ಬೋದು. ಇಲ್ವಾ ಈಗ ಬೆಡ್ರೂಮಲ್ಲಿ ಒಂದು ಮಂಚ ಇಟ್ಟರೆ ಮೂರು ಜನ ಮಲ್ಕೋಬೋದು, ನಾಲ್ಕು ಜನ ಮಲ್ಕೊಳ್ಳೋಕೆ ಜಾಗ ಇರಲ್ಲ. ಅಂಥದ್ರಲ್ಲಿ ಈ ಥರ ಸಣ್ಣದು, ಅಂದರೆ ಈ ಥರ ಸಣ್ಣದು ಒಂದು ಸೋಫಾ ನೀವು ಈ ಥರ ಮಾಡ್ಕೋಬೋದು ಸರ್. ನೋಡ್ಬೋದು ಇಲ್ಲಿ, ಈ ಥರನೂ ಬೇಕಾದ್ರೂ ಮಾಡ್ಕೋಬೋದು ನೀವು. ಸೊ ಇದು ಸಿಂಗಲ್ ಸೋಫಾ. ಇದು 2.5 by 2.5 ಇರುತ್ತೆ ಇದು. ಸೊ ಇದರಲ್ಲಿ ಏನಂತ ಹೇಳಿದ್ರೆ, ಬೆಡ್ ಮಾಡಿದ್ರೆ ಫೈವ್ ಬೈ ಇದು 2.5 by 6 ಆಗುತ್ತೆ. ಇದನ್ನು ಬೆಡ್ ಈ ಥರ ಮಾಡ್ಕೋಬೋದು ಸರ್. ನೋಡಿ, ಈ ಥರ ಬೆಡ್ ಮಾಡಿದ್ರೆ 2.5 by 6 ಆಗುತ್ತೆ ಇದು. ಸೊ ಇದರಲ್ಲೂ ಸಹ ಆರಾಮಾಗಿ ಒಬ್ಬರು ಆರಾಮಾಗಿ ಮಲ್ಕೋಬೋದು ಸರ್. ನೋಡ್ಬೋದು ನೀವು, ಈ ಥರ ಆರಾಮಾಗಿ ಒಬ್ಬರು ಮಲ್ಕೋಬೋದು. ಇದನ್ನೇ ನೀವು ಜಸ್ಟ್ ಬೆಳಗ್ಗೆ ಹೊತ್ತು ಈ ಥರ ಕ್ಲೋಸ್ ಮಾಡಿಬಿಟ್ರೆ ಇದು ಸೋಫಾ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಸೊ ಈ ಥರ ಕುತ್ಕೋಬೋದು. ಆಲ್ ಓವರ್ ಕರ್ನಾಟಕ ನಮ್ಮದು ಫ್ರೀ ಡೆಲಿವರಿ ಇರುತ್ತೆ. ಇದು first time all over Karnataka free delivery ಕೊಡ್ತಾ ಇದ್ದೀನಿ ಸರ್. ಸರ್, ಇದು ನೀವು ಥಿಕ್ನೆಸ್ ನೋಡ್ಬೋದು ಇಲ್ಲಿ. ಇಲ್ಲಿ ಥಿಕ್ನೆಸ್ಸು 10 ಇಂಚಸ್ ಫೋಮ್ ಬರುತ್ತೆ ಸರ್ ಇದು. ಟೋಟಲ್ ಆಗಿ ಇದು 14 ಇಂಚಸ್ ಇರುತ್ತೆ. ಸೊ ಇಲ್ಲಿ ನೀವು ಕಂಫರ್ಟಾಗಿ ಕುತ್ಕೋಬೋದು ಆರಾಮಾಗಿ. ಸೊ ಈ ಕಡೆ ಬ್ಯಾಕ್ ಸಪೋರ್ಟು ಇರುತ್ತೆ ನಿಮಗೆ. ಸೊ ಇದರಲ್ಲಿ ನೀವು ಇನ್ನೊಂದು ಏನು ಮಾಡ್ಬೋದು ಅಂದರೆ ಸರ್, ಈಗ ನೀವು ರಿಕ್ಲೈನರ್ ಥರನೂ ಮಾಡ್ಕೋಬೋದು. ಅಂದರೆ ನೀವು ಏನೋ ಟಿವಿ ನೋಡಬೇಕು ಸರ್ ನೀವು, ಅಂಥ ಸಮಯದಲ್ಲಿ ರಿಕ್ಲೈನರ್ ಆಗಿ ಯೂಸ್ ಕನ್ವರ್ಟ್ ಮಾಡ್ಕೋಬೋದು. ಮನೆಯಲ್ಲಿ ನಿಮ್ಮದು ಫ್ಯಾಮ್ಲಿ ಇರುತ್ತೆ, ಟಿವಿ ನೋಡಬೇಕು, ಈ ಥರ ಆರಾಮಾಗಿ ರಿಲ್ಯಾಕ್ಸ್ ಆಗಿ ರಿಕ್ಲೈನರ್ ಮಾಡ್ಕೋಬೋದು. ಈ ಥರ ಮಲ್ಕೊಂಡು ಆರಾಮಾಗಿ ಟಿವಿ ನೋಡ್ಬೋದು ನೀವು. ಈ ಥರನೂ ಮಾಡ್ಕೋಬೋದು ಸರ್. ಬನ್ನಿ ಸರ್ ನೋಡಿ, ಈ ಥರನೂ ಸೋಫಾ ಅಂದರೆ ಲೋವರ್ ಸೋಫಾ ಥರನೂ ಮಾಡ್ಕೋಬೋದು. ಸೊ ಸಾಕಷ್ಟು ಮನೇಲಿ ಈ ಥರನೂ ಮಾಡ್ಕೊಂಡು ಆರಾಮ ಕಂಫರ್ಟಾಗಿ ನಾವು ಟಿವಿ ನೋಡ್ಬೋದು ಅಥವಾ ಮಾತಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಸರ್. ಮಲ್ಟಿ ಪರ್ಪಸ್ ಸರ್ ಇದು, ನೀವು ಸಾಕಷ್ಟು ಯೂಸ್ ಬರುತ್ತೆ. ಸೊ ಈ ಥರ ಮಾಡಿದ್ರೆ ನಿಮಗೆ ಕಿಡ್ಸ್ ಸೋಫಾ ಥರ ಆಗುತ್ತೆ, ಡಬಲ್ ಸೀಟ್ ಕಿಡ್ಸ್ ಸೋಫಾ. ಅಂದರೆ ಇಲ್ಲಿ ಏನೋ ಪಾರ್ಟಿ ಇರುತ್ತೆ ಮನೇಲಿ, ಬರ್ಡೇ ಪಾರ್ಟಿ ಏನೋ ಕಿಟ್ಟಿ ಪಾರ್ಟಿ ಏನೋ ಮಾಡ್ತೀವಿ. ಸೊ ಈ ಕಡೆ ಒಂದು ಮೂರು ಮಕ್ಕಳು, ಈ ಕಡೆ ಒಂದು ಮೂರು ಮಕ್ಕಳು, ಆರು ಮಕ್ಕಳು ಕುತ್ಕೋಬೋದು, ಗೇಮ್ಸ್ ಆಡ್ಬೋದು. ಸೊ ಡ್ಯೂರೇಬಲ್ ತುಂಬ ಚೆನ್ನಾಗಿ ಬರುತ್ತೆ ಸರ್. ಗಲೀಜಾದರೆ ನಿಮಗೆ ವಾಷಿಂಗಿಗೂ ಸಹ ಆಪ್ಷನ್ ಇದೆ. ಈ ಥರ ಓಪನ್ ಮಾಡಿದ್ರೆ ನೋಡ್ಬೋದು ಸರ್, ಇಲ್ಲಿ ನಾವು ಸಾಲಿಡ್ ಫೋಮ್ ಯೂಸ್ ಮಾಡಿದ್ದೀವಿ. ಇದರಲ್ಲಿ ಹಿಟ್ಲಾನು ಅದು ಥರ್ಮೋಕೋಲ್ ಎಲ್ಲ ಯೂಸ್ ಮಾಡಿಲ್ಲ. ಸೊ ಇದು ಓಪನ್ ಮಾಡಿ ವಾಶ್ ಮಾಡಿ ಮತ್ತೆ ಹಾಕ್ಕೋಬೋದು. ವರ್ಷಕ್ಕೊಂದ್ಸಲ ಏನೋ ಗಲೀಜಾಯಿತು ಅಂತ ಅನ್ನಿಸ್ತು ನಮಗೆ, ಓಪನ್ ಮಾಡಿ ವಾಶ್ ಮಾಡಿ ಹಾಕ್ಕೋಬೋದು ಸರ್. ಇದಕ್ಕೆ ನಾವು ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ. ಒಂದು ವರ್ಷದಲ್ಲಿ ಇದರಲ್ಲಿ ಏನೇ ಡಿಫೆಕ್ಟ್ ಆದರೂ, ಬಟ್ಟೆ ಹರಿದೋಯ್ತು ಅಥವಾ ಸೋಫಾ ಫೋಮ್ ಏನಾದರೂ ಡ್ಯಾಮೇಜ್ ಆಯಿತು, ಏನೇ ಆದರೂ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತೀವಿ ಸರ್ ನಿಮಗೆ. ಈ ಬಟ್ಟೆನೂ ಸಹ ನಿಮಗೆ ಕ್ಲೀನಾಗಿ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತೀವಿ. ಒಂದು ವರ್ಷ ವಾರಂಟಿ ಕೊಡ್ತೀವಿ ನಿಮಗೆ. ಸೊ ನೀವು 10 ವರ್ಷ ಯೂಸ್ ಮಾಡಿ ಸರ್, ಏನೂ ಆಗಲ್ಲ. ಸಪೋಸ್ ನಿಮಗೆ ಬಟ್ಟೆ ಒಂದು ವರ್ಷ ಆಗಿದ್ಮೇಲೆ ಚೇಂಜ್ ಮಾಡಬೇಕು ಅಂತ ಅನಿಸಿದರೆ ಬೇರೆ ಬಟ್ಟೆ ಕೊಡ್ತೀವಿ, ಅದಕ್ಕೆ ಚಾರ್ಜಸ್ ಇರುತ್ತೆ sir. Single sofa 5500, 5500 ರೂಪಾಯಿಗೆ ಸಿಂಗಲ್ ಸೋಫಾ. ಈ ದಸರಾ ಮತ್ತು ದೀಪಾವಳಿ ಆಫರ್ ಅಂದರೆ ಫ್ರೀ ಡೆಲಿವರಿ ಕೊಡ್ತಾ ಇದ್ದೀವಿ. 5500 ರೂಪಾಯಿಗೆ 10 ಇಂಚಿಂದು ಜಂಬೋ ಸೈಜ್, 8 ಇಂಚಿಂದಲ್ಲ ಸರ್, 10 ಇಂಚಿಂದು ಜಂಬೋ ಸೈಜು. ಅದೇ ರೀತಿ ಇದು 5x6 sofa, ಇದು 10 ಇಂಚಿಂದು ಜಂಬೋ ಸೈಜ್. ಇದು ನಿಮಗೆ ಬರೀ 10,990ಗೆ ವಿತ್ ಡೆಲಿವರಿ ಮತ್ತು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರುತ್ತೆ ಸರ್. ಹಾಗೂ ನಿಮಗೆ ಒಂದು ವರ್ಷದ ವಾರಂಟಿ ಸಹ ಇರುತ್ತೆ ಸರ್. ನಾನು ಇಲ್ಲಿ ಇರೋದು ನಾಗರಬಾವಿ ಶೋರೂಮಲ್ಲಿ ಇದ್ದೀನಿ. ಇದೇ ರೀತಿ ಇಲ್ಲಿ ಬಂದು ನೀವು ನೋಡಬೇಕು ಅಂದರೆ, ಇಲ್ಲಿ ಬಂದು ಟಚ್ ಆ್ಯಂಡ್ ಫೀಲ್ ಮಾಡಬೇಕು ಅಂದರೆ ಇಲ್ಲೇ ಬಂದು ಬೇಕಾದ್ರೆ ನೋಡ್ಬೋದು ನೀವು. ಇಲ್ಲ ಸರ್, ನಾವು ಕಾಲಲ್ಲೇ ನಾವು ಆರ್ಡ್ರ್ ಮಾಡ್ತೀವಿ ಅಂದರೆ ಕಾಲಲ್ಲೇ ಆರ್ಡ್ರ್ ಮಾಡ್ಬೋದು. ಇಲ್ಲ ನಿಮ್ಮ ಈ ನಾಗರಬಾವಿ ದೂರ ಆಗುತ್ತೆ ಅಂದರೆ ನಮ್ಮದು RT ನಗರದಲ್ಲಿ ಒಂದು ಶೋರೂಮ್ ಇದೆ, ಗೋವಿಂದಪುರದಲ್ಲಿ ನಮ್ಮ ಫ್ಯಾಕ್ಟ್ರಿ ಇದೆ, ಅದೇ ರೀತಿ ಶಿವಮೊಗ್ಗದಲ್ಲೂ ಸಹ ನಮ್ಮದು ಒಂದು ಶೋರೂಮ್ ಇದೆ ಸರ್. ಸೊ ನಿಮ್ಗೆ ಒಂದೇ ದಿನದಲ್ಲಿ ಸೇಮ್ ಡೇ ಅಥವಾ ನೆಕ್ಸ್ಟ್ ಡೇ ನಾವು ಇದನ್ನು ಡೆಲಿವರಿ ಕಳಿಸ್ಬಿಡ್ತೀವಿ, ಮಾಡಿಕೊಟ್ಬಿಡ್ತೀವಿ. ಇಲ್ಲ ನೀವು ನಮ್ಮ ಕಾಲ್ ನಂಬರಿಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿದ್ರೆ, ಇವತ್ತು ಆರ್ಡ್ರ್ ಮಾಡಿದ್ರೆ ನೆಕ್ಸ್ಟ್ ಡೇ ಡಿಸ್ಪ್ಯಾಚ್ ಆಗುತ್ತೆ, ಮೂರನೇ ದಿನಕ್ಕೆ ನಿಮಗೆ ಡೆಲಿವರಿ ಸಿಗುತ್ತೆ ಸರ್. ಹಾಗೂ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ಔಟ್ ಆಫ್ ಸ್ಟೇಷನ್ ಅಂದರೆ ಬೆಂಗಳೂರಿಂದ ಆಚೆ ಇದ್ದರೆ ನಮಗೆ ಅಡ್ವಾನ್ಸ್ ಆಗಬೇಕಾಗತ್ತೆ. ನೀವು ಬೆಂಗಳೂರಲ್ಲೇ ಡೆಲಿವರಿ ಅಂತ ಹೇಳಿದ್ರೆ ನಿಮಗೆ ಫುಲ್ 100% ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀವಿ ಸರ್.